Is not walking in the park. Vikram is not walking in the park ಅಂದ್ರೇನು? ವಿಕ್ರಮ್ ಉದ್ಯಾನವನದಲ್ಲಿ ನಡೆಯುತ್ತಾ ಇಲ್ಲ. ಇಲ್ಲಿ ತಾ ಇದಾನೆ, is ING, ತಾ ಇಲ್ಲ. ಸೇಮ್ ಅಲ್ಲೂ is INGನೇ ಬರುತ್ತೆ, ಬಟ್ ಅದಕ್ಕೆ ನಾವು not extra ಹಾಕ್ತೀವಿ. In the park. Shreya is not painting pictures. ನಾನು ಅದೇ ಎಕ್ಸಾಂಪಲ್ಸ್ ತೊಗೊಂಡಿದ್ದೀನಿ, ನೀವು ಕನ್ಫ್ಯೂಸ್ ಮಾಡೋಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಅದೇ ಎಕ್ಸಾಂಪಲ್ಸನ್ನ ಎಲ್ಲ ಟೆನ್ಸ್ಗೂ ತೊಗೊಂಡಿದ್ದೀನಿ. Shreya is not painting pictures. ಇದಕ್ಕಿಂತ ಮುಂಚೆ Shreya paints pictures or Shreya painted picture. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. 12 14 sentence ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯ್ತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ಇವತ್ತಿನ ಕ್ಲಾಸಲ್ಲಿ, in this class today we are going to be looking at present continuous. ಇಷ್ಟು ದಿನ ನಾವು simple present, simple past, right? So present continuous ಅಂದರೆ ಏನೂ ಇಲ್ಲ, ಸಿಂಪಲ್ ಆಗಿದೆ ಇದು, ಅದರಷ್ಟು ಕಾಂಪ್ಲಿಕೇಟೆಡ್ ಆಗಿಲ್ಲ. ಈಗ ನಾನೇನು ಮಾಡ್ತಾ ಇದ್ದೀನಿ? ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ರೈಟ್? ಅದಲ್ಲದೆ ಈಗ ನನ್ನ ಚಟುವಟಿಕೆಗಳು ಅನ್ನೋದಕ್ಕಿಂತ ನನ್ನ ಆ್ಯಕ್ಷನ್ಸ್, ನನ್ನಿಂದ ಏನೇನು ಆಗ್ತಾ ಇದೆ. ನಾನೊಂದು ಮಾತಾಡ್ತಾ ಇದ್ದೀನಿ, ನಾನು ನಿಂತ್ಕೊಂಡಿದ್ದೀನಿ, ನಾನು ಮಾತಾಡೋದು ಏನು ಮಾಡ್ತಾ ಇದ್ದೀನಿ, ಪಾಠ ಮಾಡ್ತಾ ಇದ್ದೀನಿ. ಸೊ ನಾನು ಮೂರು ಆ್ಯಕ್ಷನ್ನು ಮಾಡ್ತಾ ಇದ್ದೀನಿ. I am speaking, I am teaching, I am standing, I am smiling. ನಾನು ಮುಗುಳು ನಗ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ, ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ, ನಾನು ಕೇಳಿಸ್ಕೊತಾ ಇದ್ದೀನಿ, ನೀವು ಹೇಳೋದನ್ನು ಕೇಳಿಸ್ಕೊತಾ ಇದ್ದೀನಿ, ನಾನು ಪಾಠ ಮಾಡ್ತಾ ಇದ್ದೀನಿ. ಸಿ, ಒಂದೇ ಸಲಕ್ಕೆ ನಾನು ಇಷ್ಟು ಎಲ್ಲ ನನ್ನಿಂದ ಆ್ಯಕ್ಷನ್ಗಳಾಗ್ತಾ ಇದೆ, ಕ್ರಿಯೆ ಆಗ್ತಾ ಇದೆ. ಯಾವಾಗ ನಾನು ಮಾತಾಡ್ತಿರೋದು? ಯಾವಾಗ? ಈಗ. I am speaking, I am talking to you.
I am teaching, I am standing. ಇದೆಲ್ಲ ನಡೀತಿರೋದು ಯಾವಾಗ? ಈ ಕ್ಷಣ. ಈ ಕ್ಷಣದಲ್ಲಿ ನಡೀತಾ ಇದೆ. ನಾನು ನಿಂತ್ಕೊಂಡೇ ಇದ್ದೀನಿ, ನಾನು ಕೂತ್ಕೊಂಡಿಲ್ಲ. ನಾನು ಮಾತಾಡ್ತಾನೇ ಇದ್ದೀನಿ, ನಾನು ನಿಲ್ಲಿಸಲಿಲ್ಲ. ನಾನು ಪಾಠ ಮಾಡ್ತಾನೇ ಇದ್ದೀನಿ, ನಿಲ್ಲಿಸ್ತಾ ಇಲ್ಲ. I am smiling, right? So ಇದೆಲ್ಲ ನಾನು ಈ ಕ್ಷಣದಲ್ಲಿ ಮಾಡ್ತಾ ಇರುವಂತಹ ಚಟುವಟಿಕೆಗಳು. ಚಟುವಟಿಕೆ ಅನ್ನೋದಕ್ಕಿಂತ ಕ್ರಿಯೆ. ಓಕೆ, ಸೊ ಇದಕ್ಕೆ ನಾವು ಈಗ ನೀವೇ ಏನು ಮಾಡ್ತಿದ್ದೀರಾ? ಓಕೆ ಗೀತಾ, ನೀವೇನು ಮಾಡ್ತಾ ಇದ್ದೀರಾ? ಏನು ಮಾಡ್ಕೊಂಡಿದ್ದೀರಲ್ಲ, ಈಗ ಏನು ಮಾಡ್ತಾ ಇದ್ದೀರಾ? ಈಗ ಏನು ಮಾಡ್ತಾ ಇದ್ದೀರಾ ನೀವು? ಹೇಮಲತಾ, ಏನು ಮಾಡ್ತಾ ಇದ್ದೀರಾ ಈಗ?
ಸರ್, ನೀವು ಹೇಳೋದನ್ನ ಕೇಳಿಸ್ಕೊಳ್ತಾ ಇದ್ದೀನಿ, ನಿಮ್ನ ನೋಡ್ತಾ ಇದ್ದೀನಿ.
ನೀವು ಕೂತ್ಕೊಂಡಿದ್ದೀರಾ?
ಹೌದು.
ನೀವು ಕೂತ್ಕೊಂಡಿದ್ದೀರಾ ಅಲ್ವಾ?
ಹೌದು.
ಸೊ ಒಟ್ಟಿಗೆ ಒಂದು ಎರಡು ಮೂರು ಆಕ್ಷನ್ ಆಗ್ತಾ ಇದೆ, ಅಂದರೆ ಮೂಮೆಂಟ್ ಅಲ್ಲ, ಒಟ್ಟು ಕ್ರಿಯೆ ನಡೀತಾ ಇದೆ, ರೈಟ್? ಸೊ ನಾನು ಕೇಳಿಸ್ಕೋತಾ ಇದ್ದೀನಿ, I am listening to you. ನಾನು ನೋಡ್ತಾ ಇದ್ದೀನಿ ನಿಮ್ಮನ್ನ, I am watching you. I am seeing you ಅಲ್ಲ, I am watching you, ವೀಕ್ಷಿಸ್ತಾ ಇದ್ದೀನಿ. ನೋಡೋದು ಅಂದರೆ ಗಮನವಿಟ್ಟು ನೋಡೋದಕ್ಕೆ ವೀಕ್ಷಣೆ. I am watching you ಅಥವಾ I am looking at you, ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ, ನಿಮ್ಮನ್ನ ನೋಡ್ತಾ ಇದ್ದೀನಿ, I am looking at you, right? So ಇದೆಲ್ಲ ಈಗ ನಡೀತಿರುವಂಥ ಕ್ರಿಯೆಗಳು. ಇದಕ್ಕೆ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಅಂತ ಹೇಳ್ತೀವಿ. ಓಕೆ, ಸೊ ನಿಮಗೆ ಹೆಸರು ನೆನ್ಪಿಟ್ಕೋಬೇಕು ಅಂತ ಏನೂ ಇಲ್ಲ, ಬಟ್ ಸ್ಟಿಲ್ ನೆನ್ಪಿಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಕಲೀಲಿಕ್ಕೆ ಈಸಿ ಆಗುತ್ತೆ. Okay, so present continuous ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ಈ ಕ್ಷಣದಲ್ಲಿ ಕಂಟಿನ್ಯೂಸ್ ಆಗಿ ಅಂದರೆ ಎಡೆಬಿಡದೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರುವಂಥ ಕ್ರಿಯೆ. ನಾನು ಮಾತಾಡ್ತಾನೆ ಇದ್ದೀನಿ, ಪಾಠ ಮಾಡ್ತಾನೆ ಇದ್ದೀನಿ, ನಾನು ನಿಂತ್ಕೊಂಡೇ ಇದ್ದೀನಿ, ರೈಟ್? ಸೊ ಒಂದು ಸಮಯದಿಂದ ಇನ್ನೊಂದು ಸಮಯದವರೆಗೆ, ಯಾವುದೋ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟ್ವರೆಗೆ ನಾವು ಮಾಡ್ತಾ ಇದ್ದೀವಿ, ರೈಟ್? ಈಗಲೂ ನಡೀತಾನೆ ಇದೆ ಅದು. ಇದಕ್ಕೆ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಅಂತ ಹೇಳ್ತೀವಿ, ಕಂಟಿನ್ಯೂಸ್ ಆಗಿ ನಡೆಯುವಂಥದ್ದು. ಇದನ್ನು ನಾವು ಸಬ್ಜೆಕ್ಟಿಗೆ ಹೇಗೆ ಕನೆಕ್ಟ್ ಮಾಡೋದು? ಸಬ್ಜೆಕ್ಟಿಗೆ ಕನೆಕ್ಟ್ ಮಾಡಿದಾಗ ಒಂದೊಂದು ಸಬ್ಜೆಕ್ಟಿಗೆ ನಾವು ಹೇಗೆ ಕನೆಕ್ಟ್ ಮಾಡೋದು? ಇದನ್ನು ಒಂದೇ ಥರ ಬರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ, ನಾನು ಮಾಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ, ನಾನು ಟೀಚ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ನೀವೆಲ್ಲ ನಿಮ್ಮ ಬಗ್ಗೆ ನಾವು ಹೇಳಬೇಕು, ನಿಮ್ಮೆಲ್ಲರ ಬಗ್ಗೆ ನಾನು ಹೇಳಬೇಕು, ನೀವು ಪಾಠ ಕೇಳ್ತಾ ಇದ್ದೀರಾ. ನಾನು ತೀನಿ ದೀನಿ, ನೀವು ದೀರಾ. ನಾನು ಪಾಠ ಮಾಡ್ತಾ ಇದ್ದೀನಿ, ನೀವು ಪಾಠ ಕೇಳಿಸ್ಕೋತಾ ಇದ್ದೀರಾ. ಈಗ ನೀವು ಪಾಠ ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕಾಗುತ್ತಾ? ಅಲ್ಲಿ ಇದ್ದೀರಾ ಬರುತ್ತೆ, ನಾನು ಹೇಳಬೇಕಾದ್ರೆ ಇದೀನಿ ಬರುತ್ತೆ. So there is a difference, right? Acceptable difference. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ನೀವು. ಈಗ ಹೇಮಲತಾ ಅವರು ಹೇಳಿದ್ರು, ಅವರು ಕೇಳಿಸ್ಕೋತಾ ಇದ್ದಾರೆ ಅಥವಾ ಆಕೆ ಕೇಳಿಸ್ಕೋತಾ ಇದ್ದಾಳೆ, ರೈಟ್? ಈಗ ನೆಕ್ಸ್ಟ್ ವಿನಾಯಕ್, ವಿನಾಯಕ್ ಏನು ಮಾಡ್ತಾ ಇದ್ದೀರಪ್ಪ? ಆರ್ ಹರ್ಷಿತ್ ಏನು ಮಾಡ್ತಾ ಇದೀಯಾ? Harshit, what are you doing?
ಹಾಂ, ಈಗ ನೋಡಿ, ಈಗ ನಾನು ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ. ಹಾಂ, ಎಸ್, ಮ್ಯೂಟ್ ಮಾಡ್ಕೊಳ್ಳಿ. ನಿಮ್ಮೆಲ್ರಿಗೂ ಹೇಳ್ಬೇಕಾದ್ರೆ ನಾನೇನು ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಪಾಠ ಕೇಳ್ತಾ ಇದ್ದೀರಾ, ನೀವೆಲ್ಲ ಕೂತ್ಕೊಂಡಿದ್ದೀರಾ, ನೀವೆಲ್ಲ ಕೆಲವರು ನಿಮ್ಮಲ್ಲಿ ನಿಂತ್ಕೊಂಡು ಇರ್ಬೋದು, ಕೆಲವರು ಇದ್ದೀರಾ ಇದ್ದೀರಾ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಹೇಮಲತಾ ಅಂತ ಹೇಳ್ಬೇಕಾದ್ರೆ ಹೇಮಲತಾ ಅವರು ಕೂತ್ಕೊಂಡಿದ್ದಾರೆ, ಪಾಠ ಕೇಳಿಸ್ಕೊತಾ ಇದ್ದಾರೆ. ನಿಮಗೆ ಹೇಳ್ಬೇಕಾದ್ರೆ ಧೀರಾ, ಅವ್ರಿಗೆ ಹೇಳ್ಬೇಕಾದ್ರೆ ದಾರ ಅಥವಾ ದಾಳೆ, ಹರ್ಷಿತಿಗೆ ಹೇಳ್ಬೇಕಾದ್ರೆ ದಾನೆ. ಸೊ ಇವೆಲ್ಲ ಚೇಂಜಸ್ ಇದೆಯಲ್ವಾ, ಇದೆಲ್ಲ ಇಂಗ್ಲೀಷಲ್ಲೂ ಇರುತ್ತೆ. ಬಟ್ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇರೋಷ್ಟು ಇಲ್ಲ, ಸ್ವಲ್ಪ ಕಡಿಮೆನೇ ಇದೆ. ಓಕೆ, ಸೊ ಅದಕ್ಕೆ ನಾನು ಫಸ್ಟಿಗೆ ಕಾಂಜುಗೇಷನ್ ಪಾಠ ಮಾಡಿದೆ ನಿಮಗೆ. I am, you are, we are, they are, he is, she is, it is. ಇದನ್ನು ಕರೆಕ್ಟಾಗಿ ಇಲ್ಲಿ ಬಳಸೋದು ಬಂದರೆ ನಿಮಗೆ ಸಾಕು. Okay, so let's see some examples. Okay, so ಇಲ್ಲಿ ಏನಿಲ್ಲ, ಸಿಂಪಲ್ ಆಗಿದೆ ಇದು, ಇದನ್ನು ಬೇಗ ಮುಗಿಯುತ್ತೆ ಇದು, don't worry. Okay, so ಇಲ್ಲಿ ನೋಡಿ, ರೋಹನ್, ಈಗ I am, you are ಅಂತ ಹೇಳಿದ್ವಲ್ವಾ, ಫಸ್ಟ್ ಸುಮ್ಮನೆ ಬೇರೆಯವ್ರ ಬಗ್ಗೆ ಮಾತಾಡೋಣ. ರೋಹನ್, ನಾವು ಯಾವಾಗಲೂ ಇದೇ ಎಕ್ಸಾಂಪಲ್ ತೊಗೊಂಡ್ವಲ್ಲ, ಅದರಲ್ಲೂ ಸಿಂಪಲ್ ಪಾಸ್ಟಲ್ಲೂ ಸಿಂಪಲ್ ಪ್ರೆಸೆಂಟಲ್ಲೂ ಇದೇ ಎಕ್ಸಾಂಪಲ್ ತೊಗೊಂಡ್ವಿ, right? So Rohan is playing football. Rohan is playing football ಅಂದ್ರೇನು? ರೋಹನ್ ಫುಟ್ಬಾಲ್ ಆಡ್ತಾ ಇದ್ದಾನೆ. Priya is reading books. Priya ಪುಸ್ತಕ ಓದ್ತಾ ಇದ್ದಾಳೆ. Arjun is watching TV. Arjun TV ನೋಡ್ತಾ ಇದ್ದಾನೆ. Nisha is listening to music. Nisha music ಅನ್ನು ಕೇಳ್ತಾ ಇದ್ದಾಳೆ. Aryan is eating breakfast. Aryan breakfast ತಿಂತಾ ಇದ್ದಾನೆ. Maya is dancing. Maya dance ಮಾಡ್ತಾ ಇದ್ದಾಳೆ. Maya is dancing in the rain. <clears throat> Maya ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಓಕೆ, ಸೊ ಇಲ್ಲೆಲ್ಲ ನೋಡಿ ಏನಿದೆ, ಎಲ್ಲ ಹೆಸರು ರೋಹನ್, ಪ್ರಿಯಾ, ಅರ್ಜುನ್, ನಿಶಾ, ಆರ್ಯನ್, ಮಾಯಾ. ಸೊ ಇದರಲ್ಲಿ ಹೆಸರನ್ನು ನೋಡಿ ನಮಗೆ ಗೊತ್ತಾಗುತ್ತೆ ಅದು ಸ್ತ್ರೀಲಿಂಗನ ಪುಲ್ಲಿಂಗನ ಅಂತ ಅಲ್ವಾ? ಸೊ ರೋಹನ್ ಅನ್ನೋದು ಪುಲ್ಲಿಂಗ, ಪ್ರಿಯಾ ಅನ್ನೋದು ಸ್ತ್ರೀಲಿಂಗ. ಆದರೆ ಇಲ್ಲಿ ಮೇಯ್ನ್ ಆಗಿ ನಮಗೆ ಬೇಕಾಗಿರೋದೇನು, ಇಲ್ಲಿ ನೋಡಿ IS ಇದೆ, ಇಲ್ಲಿ ಪ್ಲೇ ಇದೆ, ಇಲ್ಲಿ ING ಇದೆ. ಓಕೆ, ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಏನಿತ್ತು? Rohan plays football. ನಿಮಗೆ ನೆನಪಿದೆಯೋ ಇಲ್ಲೋ ಅದು? ಸಿಂಪಲ್ ಪ್ರೆಸೆಂಟ್ ಅಲ್ಲಿ ರೋಹನ್ ಪ್ಲೇಸ್ ಫುಟ್ಬಾಲ್. ಅದು ಪಾಸ್ಟ್ ಅಲ್ಲಿ ಏನಾಗುತ್ತೆ? Rohan played, YED, Rohan played football. Rohan football ಆಡಿದ. ರೋಹನ್ ಫುಟ್ಬಾಲ್ ಆಡ್ತಾನೆ, Rohan plays football. ಇಲ್ಲಿ ರೋಹನ್ ಫುಟ್ಬಾಲ್ ಆಡುತ್ತಾ ಇದ್ದಾನೆ. ಸೊ ಇಲ್ಲಿ ತಾ ಇದೆ, ಇಲ್ಲಿ ಇದಾನೆ ಇದೆ. ಅದೇ ಇಲ್ಲಿ ING, is plus ING. ಅರ್ಥ ಆಯ್ತಾ? Rohan is playing football. Rohan is playing football. Rohan football ಆಡ್ತಾ ಇದ್ದಾನೆ. Priya is reading books. Priya ಪುಸ್ತಕ ಓದ್ತಾ ಇದ್ದಾಳೆ. ಇಲ್ಲಿ ಈಸ್ ಇದೆ. ರೀಡ್ ಅನ್ನೋದು ಮೈನ್ ವರ್ಬ್, ರೀಡ್ ಅನ್ನೋದು ಬೇಸ್ ವರ್ಬ್, ರೀಡ್. ಅದಕ್ಕೆ ನಾವು ING ಹಾಕಬೇಕು, ರೀಡಿಂಗ್. ಸ್ಟ್ರಕ್ಚರ್ ಆಮೇಲೆ ಹೇಳ್ತೀನಿ, ಈಗ ಜನರಲ್ ಆಗಿ ಹೇಳ್ತಾ ಇದ್ದೀನಿ ನಾನು. ಓಕೆ, ನಿಶಾ, ನಿಶಾ ಹಾಡನ್ನು ಕೇಳ್ತಾ ಇದ್ದಾಳೆ. ಕೇಳು ಅನ್ನೋದಕ್ಕೆ ಲಿಸನ್, ತಾ ಇದ್ದಾಳೆ is listening.
ಬರೀ ನಿಶಾ ಲಿಸ್ನಿಂಗ್ ಅಲ್ಲ, ನಿಶಾ ಲಿಸ್ನಿಂಗ್ ಟು ಮ್ಯೂಸಿಕ್ ಅಲ್ಲ, Nisha is listening to music. Arjun is eating breakfast. Okay, so is ಮತ್ತೆ ING ಹಾಕಬೇಕು. ಓಕೆ, ಆ್ಯಂಡ್ ಇದರಲ್ಲಿ ನೋಡಿ, Aryan is eating, same, Aryan is eating breakfast. Aryan breakfast ತಿಂತಾ ಇದ್ದಾನೆ. Maya is dancing, Maya is dancing in the rain. Okay, so ಈಗ ಪಾಸಿಟಿವ್ ಆಯಿತು. Is ING, is ING, is ING. ಈಗ ನಡೆಯುತ್ತಾ ಇರುವಂಥದ್ದು ನೆನ್ಪಿಟ್ಕೊಳ್ಳಿ. ಹಾಗೆ ನೆಗೆಟಿವ್ ನೋಡೋಣ. ನೆಗೆಟಿವ್ ಏನು? ನಾವು ಇದಕ್ಕೆ ಈಸಿಗೆ ನಾಟ್ ಹಾಕೋಬೇಕು. ಈಸ್ ಪಕ್ಕದಲ್ಲೇ ನಾಟ್ ಹಾಕೋಬೇಕು. ಫಸ್ಟಿಗೆ ನಾಟ್ ಹಾಕೋಬೇಡಿ, ಈಸ್ ಆದ್ಮೇಲೆ not hockey. Vikram not is ಅಲ್ಲ, Vikram is not walking in the park. Vikram is not walking in the park ಅಂದ್ರೇನು? ವಿಕ್ರಮ್ ಉದ್ಯಾನವನದಲ್ಲಿ ನಡೆಯುತ್ತಾ ಇಲ್ಲ. ಇಲ್ಲಿ ತಾ ಇದಾನೆ, is ING, ತಾ ಇಲ್ಲ. ಸೇಮ್ ಅಲ್ಲೂ is INGನೇ ಬರುತ್ತೆ, ಬಟ್ ಅದಕ್ಕೆ ನಾವು not extra ಹಾಕ್ತೀವಿ. ನೆಗೆಟಿವ್ ಆಗಬೇಕು ಅಂದರೆ ನಾಟ್ ಹಾಕಬೇಕು. ಓಕೆ, not extra ಹಾಕ್ತೀವಿ. Vikram is not walking in the park. Shreya is not painting pictures. ನಾನು ಅದೇ ಎಕ್ಸಾಂಪಲ್ಸ್ ತೊಗೊಂಡಿದ್ದೀನಿ, ನಿಮ್ಗೆ ಕನ್ಫ್ಯೂಸ್ ಮಾಡೋಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಅದೇ ಎಕ್ಸಾಂಪಲ್ಸನ್ನು ಎಲ್ಲ ಟೆನ್ಸ್ಗೂ ತೊಗೊಂಡಿದ್ದೀನಿ. Shreya is not painting pictures. ಇದಕ್ಕಿಂತ ಮುಂಚೆ Shreya paints pictures or Shreya painted picture. ಇಲ್ಲಿ ಶ್ರೇಯಾ is painting picture ಇರೋದನ್ನ ನಾಟ್ ಹಾಕಿದೀವಿ. Shreya is not painting pictures. Shreya picture paint ಮಾಡ್ತಾ ಇಲ್ಲ, ಅವಳು ಬೇರೆನೋ ಮಾಡ್ತಾ ಇದ್ದಾಳೆ, ಅವಳು ಫೋನಲ್ಲಿ ಮಾತಾಡ್ತಾಳೆ. She is talking on the phone or she is on the phone. Okay, or she is reading something, she is watching TV. She is not painting pictures, she is reading something. Okay, so ನೀವು ಇಲ್ಲಿ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ತಿಳ್ಕೋಬೇಕು. ಈಗ ನಾನೇ ನಿಮಗೆ ಕೇಳ್ತಾ ಇದ್ರೆ ಐ ಆಮೇಲೆ ಬರೋಣ. Let's take ಈಗ ಜಸ್ಟ್ ಒಂದು ಎಕ್ಸಾಂಪಲ್ಸ್ ತಗೊಳ್ಳೋಣ ಇದ್ರದ್ದು. ದೇವ್, ದೇವ್, ದೇವ್ ಅನ್ನೋ ವ್ಯಕ್ತಿ, Dev is not singing songs. ಇದಕ್ಕಿಂತ ಮುಂಚೆ ಏನು? Dev sings song, simple present. Dev sang song, simple past. Dev ಹಾಡ್ದ, ದೇವ್ ಹಾಡ್ತಾನೆ. ಈಗ ದೇವ್ ಹಾಡ್ತಾ ಇದ್ದಾನೆ, Dev is singing. ಅದನ್ನ ನೆಗೆಟಿವ್ ಮಾಡಿದ್ರೆ ಏನಾಗುತ್ತೆ? Dev is not singing, Dev ಹಾಡ್ತಾ ಇಲ್ಲ. ಸೊ ನೀವು is not ಕರೆಕ್ಟಾಗಿ ಎಲ್ಲಿ ಹಾಕಬೇಕು ನೋಡಿ. ಈಸ್ ಬಿಟ್ಬಿಟ್ಟು ನಾಟ್, ಬರೀ ನಾಟ್ ಹಾಕ್ತಾರೆ ಕೆಲವರು. Dev not singing, Dev is not singing. Okay, and ಇನ್ನೊಂದು ಗಮನಿಸಬೇಕಾಗಿರೋದು ಎಲ್ರೂ, is not ಏನಿದೆ ಅದ್ರದ್ದು short form isn't. Short form isn't. Okay, is not, isn't. Dev isn't singing, Aditya isn't studying, Riya isn't writing, Karan isn't cooking. Is not ಅನ್ನೋದನ್ನ ಓ ತೆಗೆದ್ಬಿಟ್ಟು ಅಫಾಸ್ಟ್ರಫಿ ಹಾಕಿದ್ರಾಯ್ತು. ಕ್ಲಿಯರ್ ಆಯ್ತಲ್ಲ ಈಗ? Is that clear? ನಾವು ಇಲ್ಲಿ ನಾವು ಬರೀ ಹೆಸರುಗಳನ್ನ ಮಾತ್ರ ತಗೊಂಡಿದ್ವಿ, ಅದಕ್ಕೆ ನಾವು ಇಲ್ಲಿ ಈಸ್ ಹಾಕಿದೀವಿ. ಎಲ್ಲ ಕಡೆ ಈಸೇ ಬರುತ್ತಾ? ಇಲ್ಲ. ಐಗೆ ಬೇರೆ, ಯುಗೆ ಬೇರೆ, ಆ ವಿಗೆ ಬೇರೆ, ಎಲ್ಲ ಚೇಂಜ್ ಆಗುತ್ತೆ. ಓಕೆ, ಗಾಟ್ it? ಅರ್ಥ ಆಯ್ತಲ್ಲ ಎಲ್ರಿಗೂ? Is that clear? Okay, let's move on to the next slide. ಈಗ ನೋಡಿ, ಈಗ ನೆಕ್ಸ್ಟ್ ನಾವೇನು ಮಾಡಬೇಕು? ಸಬ್ಜೆಕ್ಟ್ ಚೇಂಜ್ ಮಾಡಬೇಕು. ಅಲ್ಲಿ ಹುಡುಗರು ರೋಹನ್, ಪ್ರಿಯಾ, ರಿಯಾ, ಇನ್ಯಾರು, ಕರಣ್, ಕಿರಣ್, ಅವರೆಲ್ಲ ಹೆಸರು ನೋಡ್ತಾ ಇದ್ವಲ್ಲ. ಹೆಸರು, ವ್ಯಕ್ತಿ ಅಂದಾಗ ನಾವು ಹೆಸರು ತಗೋಬೇಕಲ್ವಾ? ಈಗ ಇಲ್ಲಿ ನೋಡೋಣ. ಈಗ ನಾನು ಅವರು ಇವರು ನೋಡಿದ್ದಾಯ್ತು. ಈಗ ನಮ್ಮನ್ನು ನಾವು ನೋಡೋಣ, ನಮ್ದೇನು ಕತೆ ಅಂತ ನೋಡೋಣ. ಓಕೆ, ರೈಟ್, ಈಗ ನಾನು ಅಂತ ಬಂದಾಗ, ಈಗ ನಾನು ಅಂತ ತಗೊಂಡಾಗ ಸಿಂಪಲ್ ಪ್ರೆಸೆಂಟಲ್ಲಿ ನೀವೇನು ಹೇಳಿದ್ವಿ? I play football, you play I play football, I sing song. I ಅಂತಲೇ ಎಲ್ಲ ತಗೊಂಡು ಐ ಮುಂದೆ ಏನೂ ಇರಲಿಲ್ಲ, ರೈಟ್? I ಆದಮೇಲೆ ನಾವು ಬೇಸ್ ವರ್ಬ್ ಬಳಸಿದ್ವಿ ಅಷ್ಟೇ. ಇಲ್ಲಿ ನೀವೇನು ಹೇಳಬೇಕು ಅಂತ ಹೇಳಿದ್ರೆ, ನಾನು ಫುಟ್ಬಾಲ್ ಆಡುತ್ತಾ ಇದ್ದೀನಿ. ಇಲ್ಲಿ ತಾ ಇದ್ದೀನಿ ಇದೆ ನೋಡಿ, ಎಲ್ಲದರಲ್ಲೂ ತಾ ಇದ್ದೀನಿ, ತಾ ಇದ್ದೀನಿ, ತಾ ಇದ್ದೀನಿ, ತಾ ಇದ್ದೀನಿ ಅಂತ ಹೇಳಿದ್ರೆ ನೀವು be verb plus ING. Okay, so ಇಲ್ಲಿ I am playing football, I am playing football, am ಹಾಕ್ಬೇಕಲ್ಲಿ. Am ಇಲ್ಲೇನಿದೆ? Am plus ING ಇದೆ. I am playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ. I am reading books, ನಾನು ಪುಸ್ತಕ ಓದ್ತಾ ಇದ್ದೀನಿ. I am watching TV, ನಾನು ಟಿವಿ ನೋಡ್ತಾ ಇದ್ದೀನಿ. I am listening to music, ಮ್ಯೂಸಿಕ್ಕಿಗೆ C music ಅಂತ ಬಂದಾಗ ಟು ಹಾಕ್ಲೇಬೇಕು ನೀವು. I am listening to music. I am eating breakfast, ನಾನು ತಿಂಡಿ ತಿಂತಾ ಇದ್ದೀನಿ. I am dancing in the rain, ನಾನು ರೈನ್ ಮಳೆಯಲ್ಲಿ ಕುಡಿ ಡಾನ್ಸ್ ಮಾಡ್ತಾ ಇದ್ದೀನಿ. ಹಾಂ, ನೆಗೆಟಿವ್ ಏನಾಗುತ್ತೆ ಈಗ? I am ಆದಮೇಲೆ ನೀವು ನಾಟ್ ಹಾಕಬೇಕು. ಅಲ್ಲಿ ಈಸ್ ಆದಮೇಲೆ ನಾಟ್ ಹಾಕಿದ್ರಲ್ಲ, ಸೇಮ್ ಆಮ್ ಆದಮೇಲೆ ನಾಟ್ ಹಾಕಬೇಕು. I am not walking in the park, I am not walking in the park. ಈಗ ಪ್ರಶ್ನೆ ಯಾರು ಕೇಳಿ, ನೀನು ಎಲ್ಲಿ ಪಾರ್ಕಲ್ಲಿ ವಾಕ್ ಮಾಡ್ತಾ ಇದೆಯಾ? ಇಲ್ಲ, I am not walking in the park. ಇಲ್ಲ, ನಾನು ಪಾರ್ಕಲ್ಲಿ ವಾಕ್ ಮಾಡ್ತಾ ಇಲ್ಲ, ರೋಡಲ್ಲಿ ವಾಕ್ ಮಾಡ್ತಾ ಇದ್ದೀನಿ. I am walking on the road. I am not painting pictures. ನೀನು ಪಿಕ್ಚರ್ ಪೇಂಟ್ ಮಾಡ್ತಾ ಇದೆಯಾ? ಇಲ್ಲ, ನಾನು ಪಿಕ್ಚರ್ ಪೇಂಟ್ ಮಾಡ್ತಾ ಇಲ್ಲ. No, I am not painting the pictures. I am studying, ನಾನು ಓದ್ತಾ ಇದ್ದೀನಿ. I am not singing songs. ನೀನು ಹಾಡು ಹೇಳ್ತಾ ಇದೆಯಾ? No, I am not singing songs. I am writing, ನಾನು ಬರಿತಾ ಇದ್ದೀನಿ. I am not studying. ಓದ್ತಾ ಇದೆಯಾ ನೀನು? ಇಲ್ಲ, ನಾನು ಓದ್ತಾ ಇಲ್ಲ, ನಾನು ಟಿವಿ ನೋಡ್ತಾ ಇದ್ದೀನಿ. No, I am not studying, I am watching TV. I am not writing stories. ನೀನು ಕತೆ ಬರಿತಾ ಇದೆಯಾ? ಇಲ್ಲ, ನಾನು ಕತೆ ಬರಿತಾ ಇಲ್ಲ, ನಾನು ಪೋಯಮ್ ಬರಿತಾ ಇದ್ದೀನಿ. I am writing poems. I am not cooking. ನಾನು ಅಡುಗೆ ಮಾಡ್ತಾ ಇಲ್ಲ, ನಾನು ನಿದ್ದೆ ಮಾಡ್ತಾ ಮಲಗಿದ್ದೀನಿ. Okay, I am not cooking, I am laying down, or I am playing something, or any action which you are not, which you are doing and which you are not doing as in negative. Okay, so basic ಆಗಿ ನಮಗೆ ಏನು ಬರಬೇಕು? ಐ ಅಂತ ಬಂದಿರೋದಕ್ಕೆ ನಾವು ಆಮ್ ಹಾಕಬೇಕು. So this is the be verb you have to put that helping verb ಅದು. I am, I is ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಹಾಕ್ಲೂಬಾರ್ದು, ರೈಟ್? I am. ಅದಕ್ಕೆ ನಾನು ನಿಮಗೆ ಕಾಂಜುಗೇಷನ್ಸ್ ಎಲ್ಲ ಕರೆಕ್ಟಾಗಿ ಸ್ಟಾರ್ಟಿಂಗ್ ಎಲ್ಲ ಕಲಿಸಿರೋದು ಅದೇ ಕಾರಣಕ್ಕೆ. ಇಲ್ಲಿ ಮಿಸ್ಟೇಕ್ ಆಯಿತು ಅಂತ ಹೇಳಿದ್ರೆ ದೊಡ್ಡ ಮಿಸ್ಟೇಕ್ ಆಗಿಬಿಡುತ್ತದೆ. Okay, so I am playing, ಇದೆಲ್ಲ ಗೊತ್ತಾಯ್ತಲ್ವಾ? ನಾಟ್, ಇದಕ್ಕೆ I am ನಾಟ್ಗೆ ಶಾರ್ಟ್ ಫಾರ್ಮ್ ಇಲ್ಲ, ಬಟ್ ಶಾರ್ಟ್ ಫಾರ್ಮ್ ಕಾಮನ್ ಆಗಿ ಬಳಸೋದಿಲ್ಲ, but you can use it as ain't. Ain't, I ain't. Ain't ಅನ್ನೋದು ಐಗೆ ಮಾತ್ರ ಅಲ್ಲ, ಎಲ್ಲದಕ್ಕೂ ಆಗುತ್ತೆ. I ain't, you ain't, they ain't, we ain't, she ain't, he ain't, it ain't. Ain't ಅಂದರೆ it's colloquial, ಅದು grammar, I mean it's not formal, it's informal. Okay, I ain't going there, ನಾನು ಅಲ್ಲಿಗೆ ಹೋಗ್ತಾ ಇಲ್ಲ, I'm not going there ಅಂತ ಹೇಳ್ಬೋದು. ಓಕೆ, ರೈಟ್. ಸೊ ಹಾಂ, ಅರ್ಥ ಆಯ್ತಲ್ಲ?
Got that? ಈಗ ಐ, ಅಲ್ಲಿ ಹೆಸರುಗಳು ಬೇರೆ ಬೇರೆ ಹೆಸರು ಬಂದಾಗ ಏನು ಈಸ್ ಇತ್ತು. ಅವರೆಲ್ಲ ವ್ಯಕ್ತಿಗಳು. Rohan is, Priya is, but I am. ಅಲ್ಲಿ ING ಒಂದೇ, ವರ್ಬ್ ಪ್ಲಸ್ ING ಒಂದೇನೆ. ರೋಹನ್ ಆಟ ಆಡ್ತಾ ಇದ್ದಾನೆ, Rohan is playing football, I am playing football. ನಾನು I am. This is very important, okay? Very basic as well. ತುಂಬ ಬೇಸಿಕ್ನು ಇದು, ಆಮೇಲೆ ತುಂಬ ಇಂಪಾರ್ಟೆಂಟ್ ಕೂಡ ಹೌದು. ನೆಕ್ಸ್ಟ್, ಈಗ ಕತೆ ಚೇಂಜ್ ಆಗೋದು, ಟ್ವಿಸ್ಟ್ ಬರೋದು ಇಲ್ಲೇನೆ ನೋಡಿ. ಓಕೆ, I ಏನೋ ಆಮ್ ಆಯಿತು, you are, ನಾನು ಹೇಳಿದ್ನಲ್ಲ, ನೀವು ನನ್ನನ್ನು ನೋಡ್ತಾ ಇದ್ದೀರಾ, you are looking at me. ನೀವು ನಾನು ಹೇಳೋದನ್ನು ಕೇಳಿಸ್ಕೊತಾ ಇದ್ದೀರಾ, you are listening to me. ನೀವು ನಾನು ಹೇಳೋದನ್ನ ಕಲಿತಾ ಇದ್ದೀರಾ, ನಾನು ಕಲಿಸೋ, you are learning, right? You are learning English. So you ಬಂದಾಗ ಆಮ್ ಬರುತ್ತಾ? ಇಲ್ಲ. ಇವೆಲ್ಲ ಸಿಂಪಲ್ ಮಿಸ್ಟೇಕ್ ಮಾಡಬಾರ್ದು. You am learning, you am cooking, you am ಅಂತ ಬರೋದಿಲ್ಲ, ರೈಟ್? ಹಾಗಾಗಿ ಅಲ್ಲಿ ಏನು ಬರುತ್ತೆ? ಆರ್. ಆರ್ ಬರಬೇಕು, ಪ್ಲಸ್ ING ಬರಬೇಕು, ಅದನ್ನು ಮಿಸ್ ಮಾಡಬೇಡಿ. ಅಂದರೆ ನೀನು ಫುಟ್ಬಾಲ್ ಆಡುತ್ತಾ ಇದೀಯಾ? ಓಕೆ, ನೀನು ಫುಟ್ಬಾಲ್ ಆಡುತ್ತಾ ಇದೀಯಾ? ನೀನು ಪುಸ್ತಕಗಳನ್ನು ಓದುತ್ತಾ ಇದೀಯಾ? You are reading books. ನೀನು ಟಿವಿ ನೋಡುತ್ತಾ ಇದೀಯಾ? ತಾ. You are watching TV. ನೀನು ಸಂಗೀತ ಕೇಳುತ್ತಾ ಇದೀಯಾ? You are listening to music. ನೀನು ಏನದು? You are eating breakfast. ತಿಂಡಿ ತಿನ್ನುತ್ತಾ ಇದೀಯಾ? Right? And you are dancing in the rain. ನೀನು ಮಳೆಯಲ್ಲಿ ಆಟ ಆಡ್ತಾ ಇದೀಯಾ, ಮಳೆಯಲ್ಲಿ ಡಾನ್ಸ್ ಮಾಡ್ತಾ ಇದೀಯಾ? Okay, and again not negative ಹಾಕಿದಾಗ ಏನು ಬರುತ್ತೆ? You are ಆದಮೇಲೆ you are ಹಾಕೋದು ಒಂದು ನಮಗೆ ಗೊತ್ತಿರಬೇಕು, ಅದು ಕಾಮನ್ ಆಗಿ ಬರಬೇಕು, ನ್ಯಾಚುರಲ್ ಆಗಿ ಬರಬೇಕು. You are ಅಂತ ಬಾಯಿಗೆ ಬಂದ್ಬಿಡ್ಬೇಕು. ಅದಕ್ಕೆ ನಾನು ನಿಮಗೆ ಬಾಯಿ ಪಾಠ ಮಾಡಿ ಅಂತ ಹೇಳಿದ್ದು. ಈಗ ಇಲ್ಲಿ ಯಾರು ಮಿಸ್ಟೇಕ್ ಮಾಡಂಗಿಲ್ಲ. ನಾನು ಬಿಗಿನಿಂಗಲ್ಲೇ ಹೇಳಿದೆ ನಿಮಗೆ ಎಲ್ರಿಗೂ ಹೇಳಿದ್ದೀನಿ, ಅದನ್ನು ಕರೆಕ್ಟಾಗಿ ಬಾಯ್ಪಾಠ ಮಾಡ್ಕೊಳ್ಳಿ. ರೈಟ್, ಇಲ್ಲಿ ನೋಡಿ, negative are not, you are not, I am not walking in the park, you are not walking in the park, but he is not, he is not walking in the park, I am not walking in the park, you are not walking in the park. So ಅಲ್ಲಿ he is, I am, you are. ಇದು ಫಸ್ಟ್ ಪಾಠ ನಾನು ಮಾಡಿದ್ದು, ರೈಟ್? ಇಲ್ಲೇ ಎಡವಿದ್ರೆ ಹೋಯ್ತು. ಓಕೆ, ನಾವು you are not painting, you are not painting pictures. ನೀನು ಪಿಕ್ಚರ್ಸ್ ಚಿತ್ರ ಬಿಡಿಸ್ತಾ ಇಲ್ಲ. You are not ಅನ್ನೋದನ್ನ ಶಾರ್ಟ್ ಮಾಡೋದು, ಈ ಓ ತೆಗೀರಿ, ಓ ತೆಗೆದ್ಬಿಟ್ಟು ಇಲ್ಲೊಂದು ಅಪಾಸ್ಟ್ರಫಿ ಹಾಕಿ ಇವೆರಡನ್ನು ಕೂಡಿಸಿದ್ರಾಯ್ತು. You aren't singing songs. ನೀನು ಹಾಡು ಹೇಳ್ತಾ ಇಲ್ಲ. You aren't studying every day, ಇಲ್ಲ every day. You aren't studying, ನೀನು ಓದ್ತಾ ಇಲ್ಲ. You aren't writing stories, ನೀನು ಕತೆಗಳನ್ನು ಬರಿತಾ ಇಲ್ಲ. You aren't cooking dinner, ನೀನು ಡಿನ್ನರ್ ಕುಕ್ ಮಾಡ್ತಾ ಇಲ್ಲ. ಇಲ್ಲ ಏನು ತಾ ಇಲ್ಲ. ನೀನು ಚಿತ್ರಗಳನ್ನು ಬಿಡಿಸುತ್ತಾ ಇಲ್ಲ, ನಡೆಯುತ್ತಾ ಇಲ್ಲ, ಹಾಡುತ್ತಾ ಇಲ್ಲ.
Okay, ನೋಡಿ, ಕರೆಕ್ಟಾಗಿ ನೀವು ಆರ್ ಮತ್ತು ನಾಟನ್ನು ಬಳಸಬೇಕು, ಬರೀ ನಾಟನ್ನು ಬಳಸಬೇಡಿ. ತುಂಬ ಜನ ಅದು ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಆ ಮಿಸ್ಟೇಕ್ ಮಾಡ್ತಾರೆ. ಹೆಂಗೆ? You not walking. ಈಗ what are you doing ಅಂತ ಕೇಳಿದ್ರೆ, ಈಗ ನಾನೇ ಕೇಳ್ತೀನಿ ನಿಮ್ಮನ್ನ, are you something, are you busy or are you doing something, are you working, you are doing something else ಅಂತ ಕೇಳಿದ್ರೆ, no sir, I not working or I not ಅಂತ ಹೇಳ್ಬಿಡೋದು. No, I am not, I am ಬರಲೇಬೇಕಲ್ಲಿ. I ಮುಂದೆ ಆ್ಯಮು ಬರದೇ ಇರೋದು ಸಿಚುವೇಶನ್ಸ್ ತುಂಬ ಇದೆ. ಬಟ್ I ಮುಂದೆ ಆ್ಯಮ್ ಬರಬೇಕಾಗಿರೋ ಜಾಗದಲ್ಲಿ ಐ ಬರಲೇಬೇಕು, I am ಬರಲೇಬೇಕು. See, I am a teacher, I am a doctor ಅಂತ ಹೇಳ್ಬೇಕಾದ್ರೆ ಐ ಅಲ್ಲಿ ಆ್ಯಮ್ ಬರಲೇಬೇಕು. I am 20 years old, I am 24 years old, I am from India, I am from Bangalore. So ಇಲ್ಲೆಲ್ಲ ಆ್ಯಮ್ ಹೇಳಲೇಬೇಕು. You can't say I from Bangalore. Okay, ಒಂದು 17 18 ಕಡೆ, 18 ಸಿಚುವೇಶನ್ಸಲ್ಲಿ ನಾವು ಆ್ಯಮ್ ಬಳಸಲೇಬೇಕು. ಅದು ಮುಂದೆ ನಾನು ಹೇಳ್ತೀನಿ ನಿಮಗೆ ಯಾವ್ದು ಅಂತ. ಟು ಬಿ ವರ್ಬ್ಸ್ ಎಲ್ಲಿ ಬಳಸಬೇಕು, I am ಅನ್ನೋದನ್ನ ಎಲ್ಲೆಲ್ಲಿ ಬಳಸಬೇಕು, ಆ್ಯಮ್ ಎಲ್ಲಿ ಬರುತ್ತೆ. I play cricket ಅಲ್ಲಿ ಆ್ಯಮ್ ಬರಲ್ಲ. I like chocolate am ಬರಲ್ಲ. I am, ನಾನು ಏನು ಇದ್ದೀನಿ, ಸೊ ಇದೀನಿ ಅನ್ನೋದು ಬಂದಾಗ ಆ್ಯಮ್ ಬರುತ್ತೆ. I am a teacher, ನಾನು ಟೀಚರ್ ಇದ್ದೀನಿ. I am a doctor, ನಾನು ಡಾಕ್ಟರ್ ಇದ್ದೀನಿ. I am teaching, ನಾನು ಪಾಠ ಮಾಡ್ತಾ ಇದ್ದೀನಿ. ಇದೀನಿ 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 ಬಂದಾಗ. I am in the kitchen, ನಾನು ಕಿಚನ್ನಲ್ಲಿ ಇದ್ದೀನಿ. Okay, I am 35 years old, ನನಗೆ 35 ವರ್ಷ ಆಗಿದೆ, ನಾನು 35 ವರ್ಷದ ವ್ಯಕ್ತಿಯಾಗಿದ್ದೀನಿ. Okay, I am at your home, ನಾನು ನಿಮ್ಮ ಮನೇಲಿದ್ದೀನಿ. Right, I am in that team, ನಾನು ಆ ಟೀಮಲ್ಲಿದ್ದೀನಿ. ಸೊ ಇದೀನಿ ಎಲ್ಲೆಲ್ಲಿ ಬಳಸಬೇಕು ಅಲ್ಲೆಲ್ಲ ನಾವು ಆಮ್ ಹಾಕಲೇಬೇಕು. ಇಲ್ಲಿ ಅದೇನೆ, ಇಲ್ಲಿ ಇದೀನಿನೇ ಬರೋದು. ರೈಟ್, ಓಕೆ, ಅರ್ಥ ಆಯ್ತಲ್ಲ? ಆ್ಯಂಡ್ ಇದು ಕಂಟ್ರಾಕ್ಷನ್. ಕಂಟ್ರಾಕ್ಷನ್ ಅಂದರೆ short form. Are not the short form, aren't. Is not the short form, isn't. Okay, very simple ಇದು. ಇದು ಟೆನ್ಸ್ ನಿಮಗೆ ಅಷ್ಟು ಕಷ್ಟನೇ ಇಲ್ಲ. ಇಲ್ಲಿ you are, I am, he is, I am, you are. So ಈ ಆರ್ ನಿಮಗೆ ಯಾರು ಎಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಬರುತ್ತೆ ನೋಡಿ, ಯುಗೆ ಬರುತ್ತೆ. ಸೊ you ಹಾಕಿರೋದ್ರಿಂದ ಆರ್ ಬಂದಿದೆ. Next we are, they are. Okay, so you are, ನೀನು ಫುಟ್ಬಾಲ್ ಆಡ್ತಾ ಇದೀಯಾ? ಎಕ್ಸ್ಕ್ಯೂಸ್ ಮೀ, ನೀನು ಫುಟ್ಬಾಲ್ ಆಡ್ತಾ ಇದೀಯಾ, ನೀನು ಪುಸ್ತಕ ಓದ್ತಾ ಇದೀಯಾ, ನೀನು ಟಿವಿ ನೋಡ್ತಾ ಇದೀಯಾ, ನೀನು ಸಂಗೀತ ಕೇಳ್ತಾ ಇದೀಯಾ. You are, you are, you are, you are. ಅದೇ ಆರು ಮತ್ತೆ ಇಲ್ಲಿಗೆ ಬರುತ್ತೆ. We are playing football, ನಾವು ಫುಟ್ಬಾಲ್ ಆಡ್ತಾ ಇದ್ದೀವಿ. We are playing football, ಅವರು ಫುಟ್ಬಾಲ್ ನಾವು ಪುಸ್ತಕ ಓದ್ತಾ ಇದ್ದೀವಿ, ನಾವು ಪುಸ್ತಕಗಳನ್ನು ಓದ್ತಾ ಇದ್ದೀವಿ. We are reading books, ನಾವು ಟಿವಿ ನೋಡ್ತಾ ಇದ್ದೀವಿ. We are watching TV, ನಾವು ಸಂಗೀತ ಕೇಳ್ತಾ ಇದ್ದೀವಿ. We are listening to music, ನಾವು ತಿಂಡಿ ತಿಂತಾ ಇದ್ದೀವಿ. We are, we are, we are, we are. I am, I am, I am.